Hello, I am 9481156540, 9481156540. ಈಗ ನಿಮಗೆ ಧನಯೋಗಗಳ ಬಗ್ಗೆ ತಿಳಿಸಲಿಕ್ಕಿದ್ದೇನೆ. ಶ್ರೀಮಂತ ಯೋಗ ಅಂದರೆ ಏನು ಅಂತ. ಈ ಮೇಲಿನ ಕುಂಡಲಿಯನ್ನು ನೋಡಿ. ಮಿಥುನ ಲಗ್ನ, ಎರಡನೇ ಭಾಗದಲ್ಲಿ ಕೇತು, ನಾಲ್ಕನೇ ಭಾವದಲ್ಲಿ ಶನಿ ಮತ್ತು ಸೂರ್ಯ, ಐದನೇ ಭಾವದಲ್ಲಿ ಶುಕ್ರ ಮತ್ತು ಬುಧ, ಏಳರಲ್ಲಿ ಕುಜ, ಎಂಟರಲ್ಲಿ ರಾಹು, 11ರಲ್ಲಿ ವಕ್ರಿ ಗುರು. ನಿಮಗೆ ಶ್ರೀಮಂತ ಯೋಗ ಬರಬೇಕಾದರೆ 9, 10, 11, 12, 1, 2 ಈ ಭಾವಗಳ ಮಧ್ಯದಲ್ಲಿ ಕನೆಕ್ಟಿವಿಟಿ ಇರಬೇಕು. 9 ಭಾಗ್ಯ, 10 ಕರ್ಮ, 11 ಲಾಭ, 12 ಇನ್ವೆಸ್ಟ್ಮೆಂಟ್, 1 ಲಗ್ನ ತನುಭಾವ, 2 ಧನಭಾವ. ಇದಿಷ್ಟು ರಾಶಿಗಳು ಕನೆಕ್ಟ್ ಆದಲ್ಲಿ ನೀವು ಶ್ರೀಮಂತರಾಗುವುದು ನಿಶ್ಚಿತ. ಈಗ ಮೇಲಿನ ಇದನ್ನು ವಿಶ್ಲೇಷಣೆ ಮಾಡೋಣ. 9ನೇ ಭಾವ ಆರೂಢ ಲಗ್ನವಾಗಿರ್ತದೆ. ಅದರ ಮೇಲೆ ಶುಕ್ರನ ಟ್ರೈನ್ ದೃಷ್ಟಿ ಉಂಟು. 10ನೇ ಭಾವದ ಗುರುವಿನ ದೃಷ್ಟಿ ಎರಡನೇ ಭಾವದ ಮೇಲೆ ಬೀಳ್ತದೆ, ಪಂಚಮ ದೃಷ್ಟಿ. ಇಲ್ವಾ? ಇಲ್ಲ. 10ನೇ ಭಾವದ ಗುರುವಿನ ದೃಷ್ಟಿ ಇಲ್ಲ, ಬೀಳುವುದಿಲ್ಲ. ಇದು ಎರಡನೇ ತಪ್ಪು. 11ನೇ ಭಾವದಲ್ಲಿ 10ನೇ ಭಾವದ ಅಧಿಪತಿಯಾದ ಗುರು ಉಪಸ್ಥಿತನು. 12ನೇ ಭಾವದಲ್ಲಿ ಎರಡನೇ ಭಾವದ ಚಂದ್ರನು ಉಚ್ಚನಾಗಿ ಪುಷ್ಕರಾಂಶದಲ್ಲಿದ್ದು, ಪುಷ್ಕರ ಭಾಗದಲ್ಲಿದ್ದು ನಕ್ಷತ್ರ ತಾರಾದಲ್ಲಿರುವನು. 9ನೇ ಭಾವದ ಅಧಿಪತಿಯಾದ ಶನಿಯು ನೇರವಾಗಿ ದಶಮ ಸ್ಥಾನದ ಮೇಲೆ ತನ್ನ ದೃಷ್ಟಿಯನ್ನು ಹಾಯಿಸ್ತಾನೆ. ನೋಡಿ, 9ನೇ ಮನೆ ಶನಿ. ಓಕೆ, 9ನೇ ಭಾವದ ಅಧಿಪತಿ ಶನಿಯಾದವನು ಲಗ್ನಕಾರಕ ಸೂರ್ಯನೊಂದಿಗೆ ಯುತಿ ಇದ್ದಾನೆ. ಅದೇ ಶುಕ್ರನು ಯಾರು? ವ್ಯಯಸ್ಥಾನಾಧಿಪತಿ ಶುಕ್ರನು 11ನೇ ಮನೆಯಲ್ಲಿರುವ ಗುರುವನ್ನ, ದಶಮಾಧಿಪತಿ ಗುರುವನ್ನ ನೋಡ್ತಾ ಇದ್ದಾನೆ. 10, 11, ಆಮೇಲೆ 12 ಕನೆಕ್ಟಿವಿಟಿ ಆಯ್ತು ನೋಡಿ. ಅದೇ ಬುಧನು ಲಗ್ನಾಧಿಪತಿಯಾಗಿ 11ನೇ ಮನೆಯ ಅಧಿಪತಿ, 10ನೇ ಮನೆಯ ಅಧಿಪತಿಯಾದ ಗುರುವನ್ನ 11ನೇ ಮನೆಯಲ್ಲಿ ವೀಕ್ಷಿಸುವನು ಅಂದರೆ ಏನಾಯಿತು? 1 ಆಮೇಲೆ 10, 11 ಕನೆಕ್ಟಿವಿಟಿ ಆಯಿತು. 11ನೇ ಮನೆ ಅಧಿಪತಿ ಕುಜ, ಕುಜನ ದೃಷ್ಟಿ 4ನೇ ಮನೆ ಅಂದರೆ 4ನೇ ದೃಷ್ಟಿ 10ನೇ ಮನೆ ದಶಮ ಸ್ಥಾನದ ಮೇಲೆ ಬಿತ್ತು. ಕುಜನ ಸಪ್ತಮ ದೃಷ್ಟಿ 1ನೇ ಭಾವದ ಮೇಲೆ ಬಿತ್ತು. ಆಮೇಲೆ ಕುಜನ ಅಷ್ಟಮ ದೃಷ್ಟಿ 2ನೇ ಭಾವದ ಮೇಲೆ ಬಿತ್ತು. ಅಂದರೆ ಏನಾಯಿತು? ಕುಜನು 11ನೇ ಮನೆ ಅಧಿಪತಿಯಾಗಿ 11, 1 ಮತ್ತು 2 ಕನೆಕ್ಟಿವಿಟಿ ಮಾಡಿದ್ದಾನೆ ಅಂತ. ಶುಕ್ರನಿಗೆ ಟ್ರೈನ್ ರಾಶಿ ಯಾವುದು? ಕುಂಭ, ಈ ಕಡೆ ಲಗ್ನ. ಇದೆರಡು ಕನೆಕ್ಟಿವಿಟಿ ಆಯ್ತು ನೋಡಿ. 1, 5, 9 ಕನೆಕ್ಟಿವಿಟಿ ಆಯಿತು. ನಾಡಿಶಾಸ್ತ್ರದಲ್ಲಿ ಟ್ರೈನಿಗೆ ಹೆಚ್ಚಿಗೆ ಇಂಪಾರ್ಟೆನ್ಸ್ ಕೊಡ್ತಾ ಇರ್ತೀವಿ. ಬುಧನಿಗೆ ಟ್ರೈನ್ 1, 5, 9 ಆಯಿತು. ಆಯಿತಾ? ಆಮೇಲೆಗೆ ಶನಿ ಇದ್ದಾನ, ಶನಿಗೆ 5 ಚಂದ್ರ, ಶನಿ ಚಂದ್ರ ಕನೆಕ್ಟಿವಿಟಿ ಇದೆ ಅಲ್ಲೇ, ಇಲ್ಲಿ ರಾಹು ಚಂದ್ರ. ಓಕೆ, ಬೇಡ ಅದು. ಅಷ್ಟಮಾಧಿಪತಿ ನಾವು ಬೇಡವೇ ಬೇಡ. ಇದಿಷ್ಟು ಇರುವುದರಿಂದ ಇವರಿಗೆ ಶ್ರೀಮಂತ ಯೋಗ ಉಂಟು, ಅತೀ ಶ್ರೀಮಂತ ಯೋಗ ಉಂಟು. ಇನ್ನೊಂದು ಜಾತಕ ಬಿಲ್ ಗೇಟ್ಸನ್ನ ನೋಡೋಣ. ಬಿಲ್ ಗೇಟ್ಸ್ ಕೂಡ ಮಿಥುನ ಲಗ್ನವೇ. ಮೂರನೇ ಮನೆಯಲ್ಲಿ ಗುರು, ನಾಲ್ಕರಲ್ಲಿ ಬುಧ ಮತ್ತು ಕುಜ, ಪಂಚಮದಲ್ಲಿ ಶನಿ, ಸೂರ್ಯ ಮತ್ತು ಶುಕ್ರ, ರಾಹು, ಆರನೇ ಮನೆಯಲ್ಲಿ ಚಂದ್ರ, ದಶಮದಲ್ಲಿ ಕೇತು, 12ರಲ್ಲಿ. ಆಯಿತಾ? ಇಲ್ಲಿ ಏನಾಯಿತು? 12ನೇ ನೋಡಿ, ಲಗ್ನಾಧಿಪತಿ ಬುಧ ಎಲ್ಲಿದ್ದಾನೆ? ಪಂಚಮದಲ್ಲಿ ಅಲ್ಲ, ಚತುರ್ಥದಲ್ಲಿದ್ದಾನೆ ಲಗ್ನಾಧಿಪತಿ. ಇರಲಿ. ಈಗ ದಶಮದಲ್ಲಿರುವ ಚಂದ್ರನಿಗೂ ಬುಧನಿಗೂ ವೀಕ್ಷಣೆ ಉಂಟು. ಅದಕ್ಕಿಂತ ಮುಂಚೆ ನಾವು ಒಂಬತ್ತನೇ ಭಾವಕ್ಕೆ ನೋಡಿ, ಒಂಬತ್ತನೇ ಭಾವಕ್ಕೆ ಮಿಥುನದ ಒಂಬತ್ತನೇ ಭಾವ ಕುಂಭ, ಕುಂಭ ರಾಶಿಗೆ 10ನೇ ಮನೆ ಅಧಿಪತಿಯಾದ ಗುರುವಿನ ದೃಷ್ಟಿ ಉಂಟು. ಒಂಬತ್ತನೇ ಭಾವಾಧಿಪತಿ ಶನಿಯ ದೃಷ್ಟಿ ನೇರವಾಗಿ 11ನೇ ಭಾವದ ಮೇಲೆ ಬೀಳ್ತಾನೆ ನೋಡಿ, ಶನಿ ಇಲ್ಲಿದ್ದಾನೆ. ಲಗ್ನಕಾರಕ ಸೂರ್ಯನ ದೃಷ್ಟಿಯು 11ನೇ ಮನೆ ಮೇಲೆ ಬಿತ್ತು, ಶುಕ್ರನ ದೃಷ್ಟಿಯು 11ನೇ ಮನೆ ಮೇಲೆ ಬಿತ್ತು. ಹೌದಾ? 10ನೇ ಭಾವಕ್ಕೆ 11ನೇ ಮನೆ ಭಾವಾಧಿಪತಿಯಾದ ಕುಜನ ದೃಷ್ಟಿ ಇದೆ ನೋಡಿ, 10ನೇ ಭಾವ ಕುಜನ ದೃಷ್ಟಿ ಇಲ್ಲಿದೆ. ಬುಧನ ದೃಷ್ಟಿ, ಲಗ್ನಾಧಿಪತಿಯಾದ ಬುಧನ ದೃಷ್ಟಿ ಇದೆ. ಆಯ್ತಾ? 10ನೇ ಭಾವದಲ್ಲಿ ಎರಡನೇ ಭಾವಾಧಿಪತಿ ಚಂದ್ರನ ದಶಮದಲ್ಲಿ ಕೂತಿದ್ದಾನೆ. ಅಂದರೆ 2 ಮತ್ತು 10 ಕನೆಕ್ಟಿವಿಟಿ ಆಯಿತು. ಆಮೇಲೆ 11ನೇ ಭಾವಕ್ಕೆ 11ನೇ ಮನೆ ಅಧಿಪತಿಯ ಕುಜನ ದೃಷ್ಟಿಯೇ ಇದೆ, ಯಾಕಂದರೆ ಅಷ್ಟಮ ದೃಷ್ಟಿ. 11ನೇ ಭಾವಾಧಿಪತಿ ಹಾಗೂ ಲಗ್ನಾಧಿಪತಿ ಕುಜ ಮತ್ತು ಬುಧರ ಯುತಿ ಇದೆ. ಆಮೇಲೆ 12ನೇ ಭಾವಕಾರಕ ಯಾರು? ಶನಿ. ಶನಿಯ ದೃಷ್ಟಿ 11ನೇ ಭಾವಕ್ಕೆ ಇದೆ. 12ನೇ ಭಾವಾಧಿಪತಿ ಶುಕ್ರನಿಗೆ 12ರ ಕಾರಕ ಶನಿಯ ಯುತಿ. 12ನೇ ಭಾವಾಧಿಪತಿ ಶುಕ್ರನಿಗೆ ಲಗ್ನಕಾರಕ ರವಿಯ ಯುತಿ. 12ನೇ ಭಾವಾಧಿಪತಿ ಶುಕ್ರನು ಎರಡನೇ ಭಾವಾಧಿಪತಿ ಕಾರಕ ಗುರುವಿನ ನಕ್ಷತ್ರದಲ್ಲಿದ್ದಾನೆ. ಒಂದನೇ ಭಾವಾಧಿಪತಿ ಬುಧನಿಗೆ ಎರಡನೇ ಭಾವಾಧಿಪತಿ ಯಾವುದು? ಎರಡನೇ ಭಾವಾಧಿಪತಿ ಭಾವಾಧಿಪತಿ ಚಂದ್ರನ ದೃಷ್ಟಿ ಇದೆ. ಆದ್ದರಿಂದ ಇವರಿಗೆ ಶ್ರೀಮಂತ ಯೋಗ ಉಂಟು ಅಂತ ಹೇಳ್ತೇವೆ. ಇಷ್ಟನ್ನು ಹೇಳಿ ನಿಮ್ಮನ್ನು ನಾನು ಶ್ರೀಮಂತನನ್ನಾಗಿ ಮಾಡಿದ್ದಕ್ಕೆ ಎಲ್ಲ 2-2 ಸಾವಿರ ರೂಪಾಯಿ ಪ್ರೊಫೆಷನಲ್ ಫೀ ನನಗೆ ಕಳಿಸಿಕೊಡಿಯಪ್ಪ. ನಮಸ್ಕಾರ.